ನಮಸ್ಕಾರ ವೀಕ್ಷಕರೇ. ಸೊ ಒಬ್ಬರು ಅವ್ರ ಹೆಸರು ಹೇಳಿ ಹೇಳ್ಬೋದು ಹೆಸರು?
ಹಾಂ, ಹೇಳಿ ಸರ್, ಹೇಳಿ ಸರ್.
ನವೀನ್ ಅಂತೇಳಿ ಒಬ್ಬರು ನಮ್ಮ ಜೊತೆ ಲೈನಲ್ಲಿದ್ದಾರೆ. ಸೊ ಇವ್ರದ್ದು ಒಂದು ಕೇಸ್ನ guru ಅವರು ಹ್ಯಾಂಡಲ್ ಮಾಡಿ ಅದು ಸಕ್ಸಸ್ ಆಗೈತೆ, ಒಂದು ಪರಿಹಾರ ಕೊಟ್ಟು ಅವ್ರಿಗೆ ಖುಷಿಯಾಗಿದೆ. ಈ ಸರಿ ನೀವು ಶೂಟಿಂಗ್ ಅಂತ ಹೋದಾಗ ನಮಗೆ ಒಂದು ಕಾಲ್ ಮಾಡಿಕೊಡಿ, ನಾವು ಮಾತಾಡ್ತೀವಿ ಅರವಿಂದ್ ಅವ್ರ ಜೊತೆ ಅಂತ ಹೇಳಿದರು ಅಂತ ಹೇಳಿದ್ರು. ಹಾಗಾಗಿ ಅವರು ಕಾಲ್ ಮಾಡಿಕೊಟ್ಟಿದ್ದಾರೆ, ಲೈನಲ್ಲಿದ್ದಾರೆ ಅವರು ನವೀನ್ ಅವರು. ಸೊ ಅವರನ್ನು ಮಾತಾಡಿಸ್ತೀನಿ, ಅವರ ಅನುಭವ, guru ಅವರು ಯಾವ ರೀತಿ ಅವ್ರಿಗೆ ಪರಿಹಾರ ಕೊಟ್ಟಿದ್ದಾರೆ, ಆ ಒಂದು ವಿಚಾರಗಳನ್ನ ನಿಮ್ಮ ಜೊತೆ ನಾವು ಡೈರೆಕ್ಟಾಗಿ ಮಾತಾಡ್ತೀವಿ, ನಿಮ್ಮ ಮುಂದೆನೇ ಕೇಳಿಸ್ಕೊಳ್ಳಿ. ಸರ್ ನಮಸ್ಕಾರ.
ಹಾ ನಮಸ್ಕಾರ ಅರವಿಂದ್ ಅವರೇ.
ಓಕೆ, ಈಗ guru ಅವರು ನಿಮಗೆ ಒಂದು ಪರಿಹಾರ ಕೊಟ್ಟಿದ್ದಾರೆ ಮತ್ತು ಅವ್ರದ್ದೊಂದು ಸ್ಟೈಲು ಯಾವ ರೀತಿ ಅವರು ನಿಮಗೆ ಪರಿಹಾರ ಕೊಟ್ಟರು ಅನ್ನೋ ವಿಚಾರ ಯಾವ ಥರ ಅನ್ನಿಸ್ತು, ಏನೆಲ್ಲ ನೀವು ನಿಮ್ಮ ಕಣ್ಣು ಮುಂದೆ ಕಾಣಿಸಿದೆ, ನಿಮ್ಮ ಅನುಭವ ತಿಳಿಸಿ.
ಹೌದು, ಓಕೆ. ಸೊ ನಾನು guru ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಜಸ್ಟ್ ನಾನು ಪ್ರಾಬ್ಲಮ್ ಹೇಳಿದ್ದೆ, ಸೊ ನನಗೆ ಏನ್ ಪ್ರಾಬ್ಲಮ್ ಆಗ್ತಿದೆ ಅಂತ.
ಹಾಂ.
ಸೊ ಅವ್ರಿಗೆ ನನ್ನ ಮನೆ ಆಗ್ಲಿ ನನ್ನ ಮನೆ ಅಡ್ರೆಸ್ ಆಗ್ಲಿ ಏನೂ ಗೊತ್ತಿರ್ಲಿಲ್ಲ.
ಹ್ಞೂ
ಸೊ ಅವರು ನನ್ನ ಜೊತೆ ನನಗೆ ಕಾಲ್ ಮಾಡಿದ್ರು next moment, like one or two days ಅಲ್ಲಿ ಅವ್ರು ಬಿಸಿ ಇದ್ರು. ನೆಕ್ಸ್ಟ್ ಮೂಮೆಂಟ್ ಅವ್ರು ಒನ್ ಆರ್ ಟೂ ಡೇಸ್ ಬಿಟ್ಕೊಂಡು ನನಗೆ ಕಾಲ್ ಮಾಡಿದಾಗ ಲೈವ್ ಅಲ್ಲಿ ಆನ್ the ಕಾಲ್ ಅವರು ಎಕ್ಸಾಕ್ಟ್ಲಿ ನನ್ನ ಮನೆಯಲ್ಲಿ ಎಷ್ಟು ಗೇಟ್ಸ್ ಇದೆ, ನನ್ನ ಮನೆ ಎಷ್ಟು ಫ್ಲೋರ್ಸ್ ಇದೆ, ಯಾರ್ಯಾರು ಇದ್ದಾರೆ, ಅಟ್ ಅಟ್ ಪ್ರೆಸೆಂಟ್ ಸಿಚುವೇಶನ್ ನನಗೆ ಆ ಮನೆಯಲ್ಲಿ ಸೊ ಎಕ್ಸಾಕ್ಟ್ಲಿ ಅವ್ರು ಹೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅಂಡ್ then Solution ಅದಕ್ಕೆ ಸರಿ ಪ್ರಾಬ್ಲಮ್ ಅಷ್ಟೇ, ಎಲ್ಲಿಂದ ಸ್ಟಾರ್ಟ್ ಆಯ್ತು, ಏನಾಗ್ತಿದೆ.
super. ಹ್ಞೂ ಹ್ಞೂ
ಅಂಡ್ then ನಮ್ಮ ಮಮ್ಮಿಗೂ ಅಷ್ಟೇ ಎರಡ್ ಮೂರ್ ಕಡೆ ಪ್ರಾಬ್ಲಮ್ ಆಗಿತ್ತು ಮನೇಲಿ, ಲೈಕ್ ಬೀಳೋದಾಗಿರ್ಬೋದು, ಅಂಡ್ then ಆ ತರ ನಾನೆಲ್ಲ ಸಿಂಪ್ಟಮ್ಸ್ ನೋಡ್ತಿದ್ನಲ್ಲ, ಎಕ್ಸಾಕ್ಟ್ಲಿ ಆ ಸಿಂಪ್ಟಮ್ಸ್ ಹೇಳ್ಕೊಂಡ್ ಬಂದ್ರು ಅವರು.
ಹ್ಞೂ Okay okay.
So ಅದು ಪ್ರಾಬ್ಲಮ್ ಆಗ್ತಿರೋದು ಅವ್ರು ಎಕ್ಸಾಕ್ಟ್ಲಿ ಫೈಂಡ್ ಔಟ್ ಮಾಡಿದ್ರು. ಅಂಡ್ then ಸೊಲ್ಯೂಷನ್ ಅಷ್ಟೇ ಅವರು.
ಹ್ಞೂ ಹ್ಞೂ
ಸೊ ಅದೊಂದು ಪೂಜೆ ಮಾಡ್ಬೇಕು ಅಂದಿದ್ರು.
ಹ್ಞೂ
ಅಂಡ್ then ಅವರು ಹೇಳಿದ್ರು like one or two months time ತಗೊಳತ್ತೆ, ಯಾಕಂದ್ರೆ ಸ್ವಲ್ಪ ಅವರೆಲ್ಲ ಬೇರೆ ಬೇರೆ ಎಲ್ಲ ಪ್ರಾಬ್ಲಮ್ ಮಾಡಿದ್ದಾರೆ ಅಂತ.
ಹ್ಞೂ ಹ್ಞೂ
ಸೊ ಅದೇ ರೀತಿನೇ ನಾನು ಮತ್ತೆ ಅವ್ರನ್ನ ಹಂಗೆ like next one or two weeks ಆದ್ಮೇಲೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿದೆ.
ಹ್ಞೂ
ಅಂಡ್ then ಅವ್ರು ಹೇಳಿದ್ರು ಲೈಕ್ ನಮ್ದು ನನ್ನ ಹೆಂಡತಿ ಪ್ರಾಬ್ಲಮ್ ಆಗಿತ್ತು, ಅವ್ರ ಕಡೆಯಿಂದ ಒಂದು ಕಾಲ್ ಬಂತು next two two day two weeks ಅಲ್ಲಿ ಕಾಲ್ ಬಂತು.
ಹ್ಞೂ ಓಕೆ.
ಅವ್ರು ನನ್ನ ಮತ್ತೆ ಕಾಂಟ್ಯಾಕ್ಟ್ ಮಾಡಿದೆ guru ಅವ್ರನ್ನ, ಲೈಕ್ ಅವ್ರ ಕಡೆಯಿಂದ ಕಾಲ್ ಬರ್ತಿದೆ, ಅವ್ರ ಮೈಂಡ್ ಸೆಟ್ ಹೆಂಗಿದೆ, ಏನಕ್ಕೆ ಕಾಲ್ ಮಾಡ್ತಿದ್ದಾರೆ, ಏನಿರ್ಬೋದು, ಏನ್ ನಡೀತಿದೆ ಅಂತ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಗೆ ಗೊತ್ತಿಲ್ಲ ಅವ್ರಿಗೆ ಏನ್ ನಡೀತಿದೆ, ನನಗೆ ಗೊತ್ತಿಲ್ಲ.
ಓಕೆ. ಹ್ಞೂ
ಸೊ ಇವನ್ guru ಅವ್ರಿಗೂ ಗೊತ್ತಿಲ್ಲ, ಅವ್ರು ಯಾವ ಜಾಗದಲ್ಲಿ ಇದಾರೆ ಅಂತಲೂ ಗೊತ್ತಿಲ್ಲ, ಅವ್ರು ಯಾರು ಅಂತಲೂ ಸರಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಜಸ್ಟ್ ಅವ್ರು ಹೇಳಿದೆ ನನ್ನ ಹೆಂಡತಿ ಕರ ಅಂತ ಹೇಳಿದೆ ಅಷ್ಟೇ.
ಹ್ಞೂ ಹ್ಞೂ ಓಕೆ.
ಅವ್ರು ಮತ್ತೆ next moment night around ten o'clock ಆಗಿತ್ತು, ಅವರು ಅವ್ರು ಬಿಸಿ ಇದ್ರು. ನೆಕ್ಸ್ಟ್ ನಾನು ಬಿಡ್ಲಿಲ್ಲ, ಟು ಟು ತ್ರೀ ಟೈಮ್ಸ್ message ಮಾಡ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡೆ.
ಹ್ಞೂ
ಸೊ ಅದೇನ್ ಆಗೇನ್ ಅವ್ರ ಕಾಲಲ್ಲಿ ಬಂದ್ಬಿಟ್ಟು ಆನ್ ಸ್ಪಾಟ್ ಅಲ್ಲಿ ಅವ್ರು ಎಕ್ಸಾಕ್ಟ್ಲಿ ಹೇಳಿದ್ರು, ನಮ್ಮ ಅವ್ವ ಬಂದ್ಬಿಟ್ಟು ಮಧ್ಯವರ್ತಿಗೆ ಲೈಕ್ ಫೋನಲ್ಲಿ ಮಾತ್ ಮಾತಾಡಿರೋದು, ಲೈಕ್ ಇದು ಏನ್ ಇಷ್ಟು ದಿನ ಇನ್ನ ಆಗಿಲ್ವಲ್ಲ, ಏನಾದ್ರು ಮಾತಾಡೋಣ ಹಾಗೆ ಹೀಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಾಗಿ ವಿತ್ ಇನ್ ಟೂ ಡೇಸ್ ಅಲ್ಲಿ ಮಧ್ಯವರ್ತಿಯಿಂದ ನನಗೆ ಕಾಲ್ ಬಂತು, ಎಕ್ಸಾಕ್ಟ್ಲಿ ಅವ್ರು ಅದನ್ನೇ ಹೇಳಿದ್ರು. guru ಅವ್ರು ನನಗೆ ಏನ್ ಹೇಳಿದ್ರು ನೋಡಿ, ಎಕ್ಸಾಕ್ಟ್ಲಿ ಅದನ್ನ ಅವ್ರು ನನಗೆ ಹೇಳಿದ್ರು.
ಹ್ಞೂ ಹ್ಞೂ
ಸೊ ಅಲ್ಲಿ ಟ್ರಸ್ಟ್ ಅನ್ನೋದು ಆಟೋಮೆಟಿಕ್ಲಿ ಬಿಲ್ಡ್ ಆಯ್ತು.
ಹ್ಞೂ ಹ್ಞೂ ಓಕೆ.
ಅಂಡ್ then solution ಅಷ್ಟೇ, ಅವ್ರು ವೆಯ್ಟ್ ಮಾಡಕ್ ಹೇಳಿದ್ದಾರೆ one one and half month ಆ ತರ.
ಹ್ಞೂ
So like on process, like ಇವಾಗ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಬರ್ತಿದೆ, ಬಟ್ ಏನಾದ್ರು ಕೂತ್ಕೊಂಡು ಸಾರ್ಟ್ ಔಟ್ ಮಾಡ್ಬೇಕು.
ಹ್ಞೂ
ಆ ಸ್ಟೇಜ್ ಅಲ್ಲಿ ಇವಾಗ ನಾವು ಮುಂದುವರಿತಾ ಇದೀವಿ.
ಸೊ ಏನಂದ್ರೆ ಅವ್ರ ಗುರು ಅವ್ರಿಗೆ ಎಕ್ಸಾಕ್ಟ್ಲಿ ನಾವ್ ಎಲ್ಲಿದೀವಿ, ಏನ್ ಮಾಡ್ತಿದೀವಿ, ಏನ್ ನಡೀತಿದೆ ಏನೂ ಗೊತ್ತಿಲ್ಲ.
ಹ್ಞೂ
ಸೊ ಆನ್ ಸ್ಪಾಟ್ ಅಲ್ಲಿ ಕೂತ್ಕೊಂಡು ಲೈಕ್ ಇದೇ ತರ ಇದೆ ಅಂದ್ರೆ ಅವ್ರಿಗೆ ಮೈಂಡ್ ಅಲ್ಲಿ ಇದೇ ಓಡ್ತಿದೆ, ಇದೇ ತರಾನೇ ಹೇಳಿದ್ದಾರೆ, ಎಕ್ಸಾಕ್ಟ್ಲಿ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಅದು ನಮ್ I think ಅದು ಸಾಕು ಅನ್ಸುತ್ತೆ ನಮ್ಗೆ ಅಷ್ಟು ಟ್ರಸ್ಟ್. ಅಂದ್ರೆ ಸೊಲ್ಯೂಷನ್ ಅಷ್ಟೇ, ನಾವು ವೇಟ್ ಮಾಡ್ಬೇಕು. Like one or two days ಅಲ್ಲಿ ಯಾವುದೂ ಆಗಲ್ಲ. ಸೊ ಸ್ವಲ್ಪ ದಿನ ವೇಟ್ ಮಾಡಿ ನಾವು ಅವ್ರು ಹೇಳಿದ ಇನ್ಸ್ಟ್ರಕ್ಷನ್ಸ್ ಫಾಲೋ ಮಾಡ್ತಾ ಪ್ರೋಗ್ರೆಸ್ ನೋಡ್ಬೇಕು, ಸ್ಟೆಪ್ ಬೈ ಸ್ಟೆಪ್ ಮುಂದಕ್ಕೆ ಹೋಗ್ಬೇಕಲ್ವಾ.
ಹೌದು. ಹ್ಞೂ ಹ್ಞೂ
ಸೊ ಇಲ್ಲಿ ನನಗೆ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಕ್ಲಿಯರ್ ಆಗಿದೆ. ಸೊ ಏನಂದ್ರೆ ಪ್ರೋಗ್ರೆಸ್ ಲೈಕ್ ಅವ್ರ ಕಡೆಯಿಂದ ಕಾಲ್ಸ್ ಬರ್ತಿದೆ, ಕಮ್ಯುನಿಕೇಟ್ ಆಗ್ತಿದೆ.
ಹ್ಞೂ ಹ್ಞೂ
ಇವನ್ ಅವ್ರ ಮೈಂಡ್ ಸೆಟ್ ಹೆಂಗಿದೆ ಅಂತ ನಾವು ತಿಳ್ಕೊಂಡಿದೀವಿ, ಏನ್ ಪ್ರಾಬ್ಲಮ್ ಆಗ್ತಿದೆ ಅಂದ್ರೆ ಮಧ್ಯವರ್ತಿಯಿಂದ ಪ್ರಾಬ್ಲಮ್ ಆಗ್ತಿತ್ತು, ಅದನ್ನು ಐಡೆಂಟಿಫೈ ಮಾಡಿದಾಯ್ತು.
ಓಕೆ. ಹ್ಞೂ ಹ್ಞೂ
ಸೊ ಅದಕ್ಕೆ ಏನ್ ಬೇಕೋ ಅದೆಲ್ಲ ಪ್ರಿಕಾಷನ್ಸ್ ಅವ್ರು ಕೊಡ್ತಿದ್ದಾರೆ, ಅದನ್ನ ನಾನು ಫಾಲೋ ಮಾಡ್ತಿದೀವಿ.
ಹ್ಞೂ
ಸೊ ಇವಾಗ ಏನಂದ್ರೆ ಆ ಮಧ್ಯವರ್ತಿಯಿಂದ ಬೈಪಾಸ್ ಮಾಡ್ಬಿಟ್ಟು ಸೊ ನಾವು ಒಂದಾಗೋದು ಅದಷ್ಟೊಂದು ಇನ್ನೊಂದು like one or two months time ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಸೊ ಅದನ್ನ ನಾನು ಫಾಲೋ ಮಾಡ್ತಿದ್ದೀನಿ ನಾನು.
ಹ್ಞೂ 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 ಓಕೆ, ಮೇಯ್ನ್ ರೀಸನ್ ನಿಮ್ಮದು ಸಮಸ್ಯೆ ಏನಂತ ನೀವು ಹೇಳಿಲ್ಲ.
ಸೊ ನಮ್ದು ಮೇನ್ ರೀಸನ್ ಬಂದ್ಬಿಟ್ಟು ಗಂಡ ಹೆಂಡತಿ ಪ್ರಾಬ್ಲಮ್.
ಓಕೆ.
ಸೊ ಏನಾಗಿತ್ತು ಅಂದ್ರೆ ನಾನು ಮದುವೆ ಆಗಿ ಒನ್
ಸೊ ಅಂದರೆ ಈಗ ಅವರು ತವ್ರ ಮನೆಗೆ ಹೋಗ್ಬಿಟ್ಟಿದ್ದಾರೆ.
ಹೌದು, ಏನಂದ್ರೆ ಅವರೇ ಕರ್ಕೊಂಡು ಹೋದ್ರು, ಜಗಳ ಮಾಡ್ಕೊಂಡು ಕರ್ಕೊಂಡು ಹೋದ್ರು. ಅವ್ರು ಫಸ್ಟ್ ನನ್ನ ಮನೆಗೆ ಬಂದ್ ಸಾರಿ
ಹ್ಞೂ ಎಷ್ಟು ವರ್ಷ ಆಗಿದೆ? ಎಷ್ಟು ವರ್ಷ ಆಯಿತು?
ಆ ಮದುವೆ ಆಗಿ ಒನ್ ಅಂಡ್ ಹಾಫ್ ಇಯರ್ ಆಗ್ತಾ ಬರ್ತಿದೆ,
ಹಾಂ, ಕರ್ಕೊಂಡೋಗಿ ಎಷ್ಟು ತಿಂಗಳ ಆಗಿದೆ?
ಒನ್ ಇಯರ್ ಆಯ್ತು, ಲಿಟ್ರಲಿ ಒನ್ ಇಯರ್ ಆಗ್ತಿದೆ.
ಒಂದು ಒಂದು ವರ್ಷದ ಹಿಂದೆನೇ ತೊಗೊಂಡೋಗಿದ್ದು, ಕರ್ಕೊಂಡು ಹೋಗಿದ್ದಾರೆ.
ಹೌದು, ನಾವು ಇನಿಷಿಯಲಿ ಟ್ರೈ ಮಾಡಿದ್ವಿ ಏಟ್ ಟು ನೈನ್ ಮಂತ್ಸ್. ಅವ್ರ ಬ್ರದರ್ ರೆಸ್ಪಾನ್ಸ್ ಮಾಡ್ಲಿಲ್ಲ, ಯಾಕಂದ್ರೆ ಅವ್ರ ಮದರು ಡ್ಯಾಡಿ ಎಲ್ಲ ಆಪೋಸಿಟ್ ಅಲ್ಲಿ ಇದ್ರು.
ಹ್ಞೂ ಹ್ಞೂ
ಸೊ ನಾನು ಈಗ ನಿಮ್ದು swadesh media ಚಾನಲ್ಸ್ ನೋಡ್ತಿದ್ದೆ, ಲೈಕ್ ಆಲ್ಮೋಸ್ಟ್ ಫೋರ್ ಇಯರ್ಸ್ ಇಂದ ನೋಡ್ತಿದ್ದೆ.
ಹ್ಞೂ ಹ್ಞೂ
ಸೊ ಅವಾಗ ನಾನು ಬೇರೆ ಬೇರೆದೆಲ್ಲ ನೋಡಿದೀನಿ.
ಹ್ಞೂ
ಸೊ ಅಲ್ಲಿ ನನಗೆ ಗುರುವರು ಎಕ್ಸ್ಪ್ಲೈನ್ ಮಾಡಿದ್ವಿ ಆನ್ ಸ್ಪಾಟ್ ಅಲ್ಲಿ, ಅವ್ರದ್ದೆಲ್ಲ ತುಂಬಾ ನೋಡ್ತಿದ್ನಲ್ಲ, ಎಲ್ಲೋ ಒಂದ್ ಕಡೆ ಟ್ರಸ್ಟ್ ಅನ್ನೋದು ಬಂದು let try once again once ಅಂತ ಅಂದ್ಬಿಟ್ಟು ನಾನು ಏನ್ ಮಾಡಿದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಆ, ಇದನ್ನೆಲ್ಲ ತಿಳ್ಕೊಂಡಿದ್ ನಾನು.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಏನಾಗಿತ್ತು ಅಂದ್ರೆ ಅವರು ಪೇರೆಂಟ್ಸ್ ಆಗಿರ್ಬೋದು, ಅವ್ರ ಮತ್ತೆ ಅವ್ರ family ಮೆಂಬರ್ ಇನ್ನೊಬ್ರು ಇದ್ದಾರೆ ಚಿಕ್ಕಮ್ಮ ಅಂತ, ಅವ್ರ ಕಡೆಯಿಂದ ತುಂಬಾ ಪ್ರಾಬ್ಲಮ್ ಬ್ರೈನ್ ವಾಶ್ ಆಗ್ತಿತ್ತು ಇವ್ರ ಪೇರೆಂಟ್ಸ್ಗೆ.
ಹ್ಞೂ
ಅಲ್ಲಿಂದ ಇವ್ರ ನನ್ನ ಹೆಂಡತಿಗೆ ಬ್ರೈನ್ ವಾಶ್ ಆಗ್ತಿದೆ.
ಹ್ಞೂ
ಸೊ ಇದು ಪ್ರಾಬ್ಲಮ್ ಅಲ್ಪ ಆಗಿದ್ದು. ಸೊ ಇವ್ರ ನನ್ನ ಹೆಂಡತಿ ಬಂದಾಗ ಫಸ್ಟ್ ಫ್ಯೂ ಡೇಸ್ ಚೆನ್ನಾಗಿದ್ರು.
ಹ್ಞೂ ಏನು ರೀಸನ್ ಜಗಳ ಆಗಿದ್ದಕ್ಕೆ ರೀಸನ್ ಏನಂತ ಹೇಳ್ಬೋದಾ?
ಸೊ ಆಮೇಲೆ ಹಾ ಇದು ಮನಿ ಮ್ಯಾಟ್ರಲ್ಲಿ ಬಂದಿರೋ ವಿಷಯ.
ಓಕೆ.
ಆ, ಯಾಕಂದ್ರೆ ಅವರು ದುಡಿತಿರೋರೆ, ನಾವು ದುಡಿತಿರೋರೆ.
ಹ್ಞೂ
ಆ, ಅಲ್ಲಿ ಏನಾಗಿದೆ ಅಂದ್ರೆ ನಮ್ಮ ಹೆಂಡತಿ ದುಡ್ಡೆಲ್ಲ ಅವ್ರ ಕಡೆ ಹೋಗ್ಬೇಕು, ಅಂದ್ then separate ಆಗ್ಬೇಕು, ನನ್ ಮನೆಯಿಂದ ಪೇರೆಂಟ್ಸ್ ನ ಬಿಟ್ಟು ಬಂದು ಸಪ್ರೇಟ್ ಆಗಿರ್ಬೇಕು ಅಂದ್ಬಿಟ್ಟು ಅವ್ರ ಏನ್ ಮಾಡಿದ್ದಾರೆ, ಅವ್ರ ಚಿಕ್ಕಮ್ಮ ಇದಾರಲ್ಲ, ಅವ್ರ ಚಿಕ್ಕಮ್ಮನ ಕಡೆಯಿಂದ ನಮ್ಮ ಅತ್ತೆ ಅವ್ರಿಗೆಲ್ಲ ಬ್ರೈನ್ ವಾಶ್ ಆಗಿ ಅವರೆಲ್ಲ ಕೈ ಏಟೆಲ್ಲ ಮಾಡಿ ಮಾಟ ಮತ್ತೆಲ್ಲ ಮಾಡಿ ಆ ನಮ್ಗೂ ಹೆಂಡತಿಗೂ ಆಗದಿರೋದನ್ನ ನೋಡಿಕೊಂಡು ಸೊ ಎಲ್ಲ ಕಿತಾಪತಿ ಎಲ್ಲ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಆ ಫೀಲಿಂಗ್ಸ್ ನಮ್ಗೆ ಆಗ್ತಿತ್ತು, ಬಟ್ ಎಕ್ಸಾಕ್ಟ್ಲಿ ಎಲ್ಲಿಂದ ಆಗ್ತಿದೆ ಅಂತ ನಮ್ಗೆ ಗೊತ್ತಿರ್ಲಿಲ್ಲ.
ಹ್ಞೂ ಓಕೆ.
ಸೊ ನಮ್ಗೆ ಇಲ್ಲಿ ಆಗ್ತಿತ್ತು, ಅವ್ರು ನನ್ನ ಜೊತೆ ಮಾತಾಡೋ ಸ್ಟೈಲ್ ಆಗಿರ್ಬೋದು, ಅಲ್ಲಿ ನಮ್ಗೆ ಕನ್ಸಲ್ ಬರ್ತಿರೋ ಕೆಟ್ಟ ಕೆಟ್ಟ ಕನ್ಸಾಗಿರ್ಬೋದು, ಆಯ್ತಾ, ಪೇನ್ ಆಗಿರ್ಬೋದು, ಬಾಡಿಲಿ ಪೇನ್ ಆಗ್ತಿರುತ್ತಲ್ವಾ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ, ಅವೆಲ್ಲ ನಮ್ಗೆ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಎಲ್ಲಿಂದ ಆಗ್ತಿದೆ, ಏನಕ್ಕೆ ಆಗ್ತಿದೆ ಗೊತ್ತಾಗ್ತಿರ್ಲಿಲ್ಲ. ಸೊ ನಾವ್ ಯಾವಾಗ guru ಕಾಂಟ್ಯಾಕ್ಟ್ ಬಂದ್ರಲ್ಲ, ಅವ್ರು ಎಕ್ಸಾಕ್ಟ್ಲಿ ಹೇಳ್ತಾ ಬಂದ್ರು, ಇದೇ ತರ ನಿಮ್ ಕನ್ಸಲ್ ಪ್ರಾಬ್ಲಮ್ ಕೆಟ್ಟ ಕನ್ಸ್ ಬರ್ತಿರುತ್ತೆ, ಬಾಡಿಲಿ ಇದೇ ಪಾರ್ಟ್ ಅಲ್ಲಿ ಪೇನ್ ಆಗ್ತಿದೆ, ಅವ್ರು ಹಿಂಗ್ ಮಾಡಿದಾಗ ಹಿಂಗ್ ಆಗ್ತಿದೆ ನಿಮ್ಗೆ ಅಂತ.
ಓಕೆ. ಹ್ಞೂ ಹ್ಞೂ
ಸೊ ಅಲ್ಲಿ ಎಕ್ಸಾಕ್ಟ್ಲಿ ಸಿಂಕ್ ಆಗ್ತಿತ್ತು ನಮ್ಗೆ.
ಸೊ ಇವೆಲ್ಲ ರಿಸ್ಕು ನೀವು ನಿಮ್ಮ ಕಣ್ಣಿಗೆ ಅಂದರೆ ನಿಮ್ಮ ಸುತ್ತಮುತ್ತ ಏನು ಆಗ್ತಾ ಇದೆ ಅನ್ನೋದನ್ನು ಕ್ಲಿಯಾರಿಟಿ ಹೀಗೆ ಆಗ್ತಾ ಇದೆ ಅಂತ ತಿಳಿಸಿದ್ದಾರೆ.
ಕ್ಲಿಯರ್ ಕ್ಲಾರಿಟಿ. ಎಸ್, ಹೌದು ಹೌದು
ಸೊ ಈಗ ಅದಕ್ಕೆ ಪರಿಹಾರ ಕೊಟ್ಟು ಇವಾಗೇನು ಅವರು ಒಂದು ರೌಂಡ್ ಮಾತಾಡ್ತಾ ಇದ್ದಾರಲ್ವಾ?
ಹಾ ಹೌದು
ಬಟ್ ಇನ್ನೂ ಬಂದಿಲ್ಲ, ಮ ನಿಮ್ಮ ಮನೆಯವರು ಇನ್ನೂ ಮನೆಗೆ ಬಂದಿಲ್ಲ, ಬಟ್ ಮಾತಾಡ್ತಾ ಇದ್ದಾರೆ ಫೋನಲ್ಲಿ.
ಹೌದು, ಫೋನಲ್ಲಿ ಮಾತಾಡ್ತಿರೋದು. ಇದುವರೆಗೂ ಅವ್ರ ಮನೆಗೆ ಬಂದಿಲ್ಲ.
ಹಾಂ
ಅಂದ್ರೆ ನಮ್ಮ ಮನೇಲಿ ಎಷ್ಟು ಗೇಟ್ಸ್ ಇದೆ, ಎಷ್ಟು ಫ್ಲೋರ್ಸ್ ಇದೆ, ನಾನು ಅವ್ರಿಗೆ ಏನು ಹೇಳಿಲ್ಲ.
ಹಾಂ
ಯಾಕಂದ್ರೆ ನಾವು ಆಲ್ರೆಡಿ ಪ್ರಾಬ್ಲಮ್ ಅಲ್ಲಿ ಇದ್ವಲ್ಲ, ಸೊ ಯಾರು ಹೆಂಗೆ ಅಂತ ನಂಬೋದು ನಮಗೂ ಕಷ್ಟ ಆಗಿರುತ್ತೆ.
ಹ್ಞೂ
ಸೊ ಅವರೇ ಹೇಳಿ ಬಿಡಿ, ಅವ್ರು ಕರೆಕ್ಟ್ ಆಗಿರೋ ಶಕ್ತಿ ಗೊತ್ತಿತ್ತು, ದೃಷ್ಟಿ ಇತ್ತು ಅಂತ ಹೇಳ್ತಾರಲ್ವಾ.
ಹ್ಞೂ ಹ್ಞೂ ಹೌದು.
ಸೊ ನಾವೇ ಕೇಳ್ಬೇಕು, ಅವರೇ ಹೇಳ್ಬಿಟ್ಟು ಅವರೇ ಸೊಲ್ಯೂಷನ್ ಕೊಡ್ಲಿ, ಅವಾಗ ನಮ್ ನಂಬಿಕೆ ಅನ್ನೋದು ಬರುತ್ತಲ್ವಾ ಅಂತ ನಾನು ಏನು ಹೇಳಿಲ್ಲ.
ಹ್ಞೂ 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 ಓಕೆ.
ಜಸ್ಟ್ ಹೇಳಿದ್ದು ನನ್ನ ಹೆಂಡತಿ ಪ್ರಾಬ್ಲಮ್ ಆಗಿದೆ, ಏನಂತ ಗೊತ್ತಿಲ್ಲ ಅಂತ. ಸೊ ಅವರೇ ಎಲ್ಲ ಹೇಳ್ಕೊಂಡ್ ಬರ್ತಾ ಇದ್ರು.
ಹ್ಞೂ
ಇವನ್ ಅವ್ರ ಮನೆ ಹತ್ರನೂ ಹೋಗ್ಬಿಟ್ಟು ಅವ್ರ ಮನೇಲಿ ಇಷ್ಟ್ ಹಿಂಗೆ ಇದೆ, ಅವ್ರ ಮನೇಲಿ ಇಷ್ಟು ಜನ ಇದಾರೆ, ಅವ್ನ್ ಈ ತರ ಕೆಲಸ ಮಾಡ್ತಿದ್ದಾನೆ ಅಂತ ಎಕ್ಸಾಕ್ಟ್ ಹೇಳಿದೆ.
ಹಾಂ ಹ್ಞೂ
ಯಾಕಂದ್ರೆ ನಾನು ನಮ್ಮ ಹೆಂಡತಿಯವ್ರ ಅಣ್ಣನ್ ಗೊತ್ತಿಲ್ವಾ, ನನ್ಗೆ ಗೊತ್ತಿರುತ್ತಲ್ವಾ, ಟೂ ಇಯರ್ಸ್ ಇಂದ ಗೊತ್ತಲ್ವಾ, ಇವ್ರು ಗೊತ್ತಿಲ್ಲ ಆಕ್ಚುಲಿ.
ಹ್ಞೂ ಹ್ಞೂ ಹೌದು.
ಅವ್ರು ಜಸ್ಟ್ ಎಕ್ಸಾಕ್ಟ್ ಹಂಗೆ ಹೇಳ್ಕೊಂಡ್ ಬಂದ್ರು.
ಕಂಪ್ಲೀಟ್ ನಿಮ್ಮ ಸುತ್ತಮುತ್ತ ಏನು ನಡೀತಾ ಇದೆ ಕಂಪ್ಲೀಟ್ ಆ ವಿಚಾರಗಳು ನಿಮ್ಮ ಗಮನಕ್ಕೆ ಗುರುವರು ತಂದಿದ್ದಾರೆ.
ಹೌದು, ಗಮನಕ್ಕೆ ತಂದವ್ರೆ. ನಮ್ಗೆ ಪ್ರಾಬ್ಲಮ್ ಆಗ್ತಿದೆ ಗೊತ್ತಾಗ್ತಿದೆ, ಪ್ರಾಬ್ಲಮ್ ಆಗ್ತಿರೋದು ನಮಗೆ ಗೊತ್ತಾಗ್ತಿದೆ, ಬಟ್ ಎಲ್ಲಿಂದ ಆಗ್ತಿದೆ ಏನಾಗ್ತಿದೆ ಗೊತ್ತಾಗ್ತಿರ್ಲಿಲ್ಲ.
ಸೊ ಈಗ ಕ್ಲಾರಿಟಿ ಬಂತು ನಿಮಗೆ ಗುರುವರ ಕಡೆಯಿಂದ.
ಸೊ ಅದನ್ನೆಲ್ಲ ಹೌದು ಹೌದು, ಬಟ್ ಅದಕ್ಕೂ ಸೊಲ್ಯೂಷನ್ ಕೊಟ್ಟಿದ್ದಾರೆ.
ಹಾಂ, ಓಕೆ.
ಸೊ ಅದು solution last two weeks back ಇಂದ ನಾವು ಇಂಪ್ಲಿಮೆಂಟ್ ಮಾಡ್ತಾ ಬಂದಿದೀವಿ. ಸೊ ಅವ್ರು ಹೇಳ್ದಂಗೆ ಪ್ರಿಕಾಷನ್ಸ್ ಆಗಿರ್ಬೋದು, ಇನ್ಸ್ಟ್ರಕ್ಷನ್ಸ್ ಆಗಿರ್ಬೋದು ತಗೊಂತಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಒಂದ್ ಕಡೆ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಬರ್ತಿದೆ. ಸೊ ನೋಡ್ಬೇಕು ಇನ್ನು one one and half month ಏನಾಗುತ್ತೆ ಅಂತ.
so ಇದು ಮುಂದೆ ವಾಪಸ್ಸು ಒಂದುಗೂಡೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ.
ಹೌದು ಹೌದು ಹೌದಣ್ಣ.
ಸೊ ಅದಾಗಲಿ, ಆದಷ್ಟು ಜಲ್ದಿ ನಿಮ್ಮ ಕುಟುಂಬ ಮತ್ತೆ ಒಂದಾಗಿ ಒಂದು ಸಂತೋಷವಾಗಿ, ಏನೇ ಹಿಂದೆ ಘಟನೆಗಳಾಗಿದ್ದರೂ ಅದನ್ನೆಲ್ಲ ಮರೆತು ಒಂದು ಹೊಸ ಜೀವನ ಚೆನ್ನಾಗಿ ಬಾಳ್ಬೇಕು ನೀವು ಅನ್ನೋ ಥರ ನಾವು ಕೇಳ್ಕೊತೀವಿ.
ಹೌದು,
ಸೊ ಒಳ್ಳೇದಾಗಲಿ ನಿಮಗೆ.
ಓಕೆ, thanks ಅಣ್ಣ.
ನಮಸ್ಕಾರ. ನಮಸ್ಕಾರ ಸರ್. ಓಕೆ, ಹೇಳಿ ಗುರುವರೇ, ಅವ್ರದ್ದು ವಿಚಾರ ಅವ್ರು ಹೇಳಿದ್ರು ಸೂಪರಾಗಿ.
ಹೌದು, ಓಕೆ.
ಅವರು ಅವರದ್ದು ವಿಚಾರಗಳನ್ನ ನೀವು ಎಲ್ಲೋ ಕೂತು ಅವ್ರ ಘಟನೆಗಳನ್ನ ಅವ್ರ ಮನೆಗಳನ್ನೆಲ್ಲ ತೋರಿಸಿ ಹೇಳಿದ್ದೀರ, ಐಡೆಂಟಿಫೈ ಮಾಡಿ ಇಂಥವ್ರಿಂದನೇ ಈ ಥರ ಸಮಸ್ಯೆ ಆಗೈತೆ ಅಂತ ತೋರಿಸಿದ್ದೀರಿ.
ಹೌದು. ಹ್ಞೂ ಹ್ಞೂ
ಸೊ ಈಗ ಅದಕ್ಕೊಂದು ಪರಿಹಾರನೂ ಕೊಟ್ಟಿದ್ದೀರ.
ಹ್ಞೂ
ಸೊ ನೀವೀಗ ಅವ್ರು ಹೇಳ್ತಾವ್ರೆ ಕಮ್ಯುನಿಕೇಷನ್ ಶುರು ಆಗೈತೆ, ಬಟ್ ಇನ್ನೂ ಬಂದಿಲ್ಲ ಅಂತ.
ಹೌದು ಹೌದು.
ಎಷ್ಟು ದಿನಗಳಲ್ಲಿ ಬರ್ಬೋದು?
ಹತ್ತತ್ರ ಈಗ ನೋಡಿ ಸರ್, ಒಂದು ವರ್ಷವರೆಗೂ ಅವ್ರ ಕಾಂಟ್ಯಾಕ್ಟೇ ಇರಲಿಲ್ಲ ಅವರ ಮಿಸ್ಸಸ್ಸು.
ಹ್ಞೂ ಹ್ಞೂ
ಒಂದು ವರ್ಷವರೆಗೂ ಕಾಂಟ್ಯಾಕ್ಟೇ ಇಲ್ಲ, ಒಂದು ಫೋನ್ ಕಾಲೇ ಇಲ್ಲ ಅಂದಮೇಲೆ ಫೋನ್ ಕಾಲ್ ಬರೋ ರೇಂಜಿಗೆ ಮಾಡಿಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಸುದ್ದಿಗಳು ಅಲ್ಲಿಂದ ಬರ್ತಿದೆ, ಇನ್ನೊಂದು ಕೆಲವು ದಿನಲ್ಲಿ ಬರ್ತೀನಿ ಅಂತ ಅಂದ್ಬಿಟ್ಟು ಆಲ್ರೆಡಿನೂ ಅಲ್ಲಿ ಓಡಾಡ್ತಿದೆ ಮಾತುಗಳು.
ಮಾತಾಡಿದ್ದ. ಹಾಂ ಹಾಂ.
ಈ ಥರ ರೆಸ್ಪಾನ್ಸು ಯಾರೂ ಕೊಡ್ತಿರ್ಲಿಲ್ಲ, ಅವ್ರ ಎಲ್ಲೆಲ್ಲಿ ಪರಿಹಾರಕ್ಕೆ ಹೋಗಿರಲಿಲ್ಲ ನಾನು.
ಹ್ಞೂ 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 ಹೌದು.
ಬಟ್ ಅವ್ರಿಗೆ ಅದು ಸಮಾಧಾನ ಆಯಿತು. ಅಲ್ಲಿ ಯಾರ್ಯಾರು ಮಧ್ಯದಲ್ಲಿ ನಿಂತ್ಕೊಂಡು ಥರ್ಡ್ ಪಾರ್ಟಿ ಯಾರು ನಿಂತ್ಕೊಂಡು ಮಾಡ್ತಾಯಿದ್ದಾರೆ, ಕೆಲಸಗಳು ಮಾಡ್ತಿದ್ದಾರೆ, ಮತ್ತು ಯಾರು ಇದಕ್ಕೆಲ್ಲ ಮುಂದೆ ನಿಂತ್ಕೊಂಡು ಇದನ್ನೆಲ್ಲ ಮಾತುಕತೆ ಮಾಡ್ತಿರೋದು ಈ ಎರಡೂ ಫ್ಯಾಮಿಲಿಗಳ ಮಧ್ಯೆ, ಇದರ ಪ್ರತಿಯೊಂದು ವಿಷಯಗಳನ್ನು ಪಿನ್ ಟು ಪಿನ್ ನಾನು ಅವ್ರಿಗೆ ಹೇಳಿದ್ದೆ, ಹಿಂಗೆ ಆಗುತ್ತೆ, ಹಿಂಗೆ ಆಗುತ್ತೆ, ನೆಕ್ಸ್ಟ್ ಹಿಂಗೆ ಇರುತ್ತೆ ಅಂತ.
ಹ್ಞೂ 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 ಹ್ಞೂ
ಒಂದೊಂದು ಒಂದೊಂದು ಮಾತುಗಳು ಮಾತಾಡ್ತಾ ಮಾತಾಡ್ತಾ ಅವ್ರಿಗೆ ಅವ್ರ ತಾಯಿಗೆ ನಿಜವಾಗ್ಲೂ ಒಂದೊಂದು ಟ್ವಿಸ್ಟ್ ಕೂತ್ಕೊಳ್ತಾ ಬಂತದು.
ಹ್ಞೂ ಹ್ಞೂ
ಯಾರು ಆ ವ್ಯಕ್ತಿ, ಅವ್ನು ನೋಡಲೇಬೇಕು ನಾನು ಅಂತ ನನಗೆ ತುಂಬ ಚೆನ್ನಾಗಿದೆ.
ಹ್ಞೂ
ಇದು ಏನಾದರೂ ಒಂದು ಸಜೆಷನ್ ಬೇಕಂದ್ರೆ ಟಕ್ಕನಾಗಿ ಫೋನ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಆಮೇಲೆ ಮೊನ್ನೆನೂ ಒಂದು ಕೆಲವೊಂದು ಪೂಜೆ ಇದು ಫಲ ಸಿಕ್ಕಿರೋದು, ಅದೊಂದು ಫಲ ಕೊಡಬೇಕಾಗಿತ್ತು ಕೈಗೆ ಕೊಟ್ಬಿಟ್ಟು ನಾನು ವಾಪಸ್ಸು ಬಂದೆ.
ಹ್ಞೂ ಹ್ಞೂ
ಅದಾದಮೇಲೆ ಅವ್ರಿಗೆ ಇದ್ದಿದ್ದನ್ನೆಲ್ಲ ಸ್ವಲ್ಪ ಹಿಂಗೆ ಆಗ್ತಾಯಿದೆ ಅಣ್ಣ, ಇನ್ನು ಸ್ವಲ್ಪ ಬೆಳವಣಿಗೆಗಳು ಕಾಣ್ತದೆ, ಇವಾಗ ಚೆನ್ನಾಗಿ ಆಗ್ತಾಯಿದ್ದೀನಿ ನಾನು ಅಂತ ಹೇಳ್ಬಿಟ್ಟು ಹೇಳಿದ್ರು.
ಹ್ಞೂ ಹ್ಞೂ
ಇನ್ನೊಂದು ಸುಮಾರು ಒಂದು ಒಂದು ತಿಂಗಳಷ್ಟರಲ್ಲಿ ಬರ್ತಾರೆ ಅವರು.
ಒಂದು ತಿಂಗಳಷ್ಟು ಬಂದಿದ ತಕ್ಷಣ ನಾನು ಅದು ರಿಸಲ್ಟು ಹಾಕ್ಸ್ತೀನಿ ಮತ್ತೆ ನಾನು.
ಆದಷ್ಟು ಒಂದು ತಿಂಗಳಲ್ಲಿ ಒಳ್ಳೆಯದಾಯಿತು ಇದು. ಯಾಕಂದರೆ ಕುಟುಂಬಗಳು ಈ ಥರ ಒಂದೂವರೆ ವರ್ಷ ಆಗೈತೆ ಮದುವೆ ಆಗಿ, ಅಷ್ಟು ಜಲ್ದಿ ಈ ಥರ ದೂರ ದೂರ ಆಗಿರೋದು ಅದು ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಹೌದು ಹೌದು. ಯಾಕಂದರೆ ಅದು ನೋಡಿ ಸರ್, ಅವ್ರ ಚಿಕ್ಕಮ್ಮ ಬಂದು ಅವ್ರ family ಚೆನ್ನಾಗಿರಬೇಕು, ಇವ್ರ ಇನ್ನೊಬ್ಬರ family ಚೆನ್ನಾಗಿರ್ಬೋದು ಅನ್ನೋದು ಅದು ಆ ಥರ ಇತ್ತು ಅವ್ರ ಮೈಂಡಲ್ಲಿ.
ಹ್ಞೂ ಹ್ಞೂ
ಅವ್ರ family ಅವ್ರ ಮಕ್ಳುಗಳಿಗೂ ಪ್ರಾಬ್ಲಮ್ಮು ಮದುವೆ ಆದಮೇಲೆ.
ಹೌದಾ?
ಹಾಂ, ಇನ್ನೊಬ್ಬರ family ಅವ್ರ ಮಕ್ಳುಗಳು ಚೆನ್ನಾಗಿರಬಾರ್ದು ಅನ್ನೋ ಥರ ಅವರವ್ರಲ್ಲಿ ತಂದಿಡೋ ಕೆಲಸಗಳು.
ಹ್ಞೂ
ಈಗ ಯಾವಾಗ ತಂದೆ ತಾಯಿಗಳು ಇನ್ನೊಬ್ಬರು ಚಿಕ್ಕಮ್ಮನೋ ದೊಡ್ಡಮ್ಮನೋ ಅವರೋ ಇವರೋ ಅತ್ತೆನೋ ಯಾವುದೋ ಒಂದು ಮಾತುಗಳು ಕೇಳಿ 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 ಬೇರೆಯವ್ರ ಮಾತು ಕೇಳಿಬಿಟ್ಟು ಇವರು ಈ ಥರ ಅವರು ತನ್ನ ಮಗಳಿಗೆ ಮತ್ತು ತನ್ನ ಮಗನಿಗೂ ಪ್ರಾಬ್ಲಮ್ ತರೋಂಥ ಪರಿಸ್ಥಿತಿ ಬಂದ್ಬಿಡ್ತು ಕೊನೆಗೆ.
ಅವರ ಅವ್ರ ಮೇಲೆ ಅವಲಂಬನೆ ಇರಬೇಕಾದಾಗ ಈ ಥರ ಹೆಚ್ಚು ಕಮ್ಮಿ ಆಗ್ತದೆ.
ಇವಾಗ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋಂಗೆ ಕೆಲವೊಂದು ಇವಾಗ ಅವ್ರಿಗೆ ಅರ್ಥ ಆಗ್ತಾ ಹೋಗ್ತದೆ. ಇದು ಕೂಡ ಅವ್ರಿಗೆ ಗೊತ್ತಿಲ್ಲ, ಬಟ್ ನಾನು ಹೇಳಿದ್ದೀನಿ ಅವ್ರಿಗೆ, ಅವ್ರು ಯಾರು ಕರ್ಕೊಂಡು ಹೋದ್ರಲ್ಲ ತಾನಾಗಿ ಕರ್ಕೊಂಬಂದು ಬಿಡ್ತಾರೆ, ಆ ಪರಿಸ್ಥಿತಿ ನಾನು ತೊಗೊಂಬಂದು ಕೊಡ್ತೀನಿ ನಿಮಗೆ ಅಂತ.
ಹ್ಞೂ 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 ಸೂಪರ್, ಅದಾಗಲಿ. ಸೊ ವೀಕ್ಷಕರೇ, ಯಾಕಂದರೆ ಕುಟುಂಬಗಳು ದೂರ ಆಗೋದು ಈಸಿ, ಏನೋ ಒಂದು ಕಾರಣ ಕೊಟ್ಟು ಯಾವುದೋ ಒಂದು ಸಬೂಬ್ ಮೇಲೆ ಒಂದು ಕೋಪದಲ್ಲಿ ದೂರ ಆಗಿಬಿಡ್ತಾರೆ. ಆಚೆ ಹೋದ ಮೇಲೆ ಗೊತ್ತಾಗುತ್ತೆ ಅದು ವಾಪಸ್ ಮತ್ತೆ ಅಷ್ಟು ಈಸಿಯಾಗಿ ಬರೋದಿಲ್ಲ. ಅಲ್ಲಿ ಇನ್ನೂ ಬೇರೆ ಬೇರೆ ಥರದ್ದು ಏನಾದರೂ ಬೆಳವಣಿಗೆಗಳಾಗಿ ಮತ್ತು ಬೇರೆ ಉದ್ದೇಶಗಳು, ಬೇರೆ ಇನ್ನೇನಾದರೂ ದಾರಿಗಳು ಟರ್ನ್ ಆಯಿತು ಅಂದಾಗ ಇದೊಂದು ಮದುವೆ ಮಾಡಿ ಏನೋ ಚೆನ್ನಾಗಿ ಬದುಕಲಿ ಅಂತ ಎರಡೂ ಕುಟುಂಬ ಒಂದಾಗಿ ಬಾಳ್ವೆ ಬಾಳಬೇಕು ನಮ್ಮ ಮಕ್ಕಳು ಅನ್ನೋ ಥರ ಇದೊಂದು ಮದುವೆ ಮಾಡಿ ಕಳಿಸಿರ್ತಾರೆ. ಬಟ್ ಆ ಒಂದು ಯೋಚನೆ ಆಗ್ಬೋದು, ಅದೊಂದು ಸಂಸಾರ ಆಗ್ಬೋದು, ಎರಡೂ ಕುಟುಂಬಕ್ಕೆ ಡ್ಯಾಮೇಜು, ಎರಡೂ ಕುಟುಂಬದ ಸದಸ್ಯರು ಅಲ್ಲಿ ತೊಂದರೆಗಳು ಅನುಭವಿಸಿರ್ತಾರೆ. ಸೊ ಈ ವಿಚಾರಗಳು ಎಷ್ಟು ಸಿಂಪಲ್ಲಾಗಿ ಕೆಲವೊಂದು ಡ್ಯಾಮೇಜ್ಗಳಾಗಿರ್ತವೆ, ಬಟ್ ಅವುಗಳನ್ನ ಸರಿ ಮಾಡೋದು ತುಂಬ ಕಷ್ಟ ಆಗುತ್ತೆ. ಈಗ ಇನ್ನೂ ಒಂದೂವರೆ ವರ್ಷ ಇದು ಇನ್ನೂ ತುಂಬ ದೊಡ್ಡದಾಗಿದ್ದರೆ ಇನ್ನೂ ಕಷ್ಟ ಆಗ್ತಿತ್ತೇನೋ. ಬಟ್ ಈಗ ವಾಪಸ್ಸು ಬರಲಿ, ಆ ಕುಟುಂಬ ಮತ್ತೆ ಒಂದಾಗಲಿ, ಗುರುವರ ಕಡೆಯಿಂದ ಅದೊಂದು ಪ್ರಯೋಗ ಆಗಲಿ, ಆ ಪ್ರಯತ್ನ ಮಾಡ್ತಾವ್ರೆ ಗುರುವರು. ಸೊ ಅದು ಸಕ್ಸಸ್ ಆಗಲಿ ಅಂತ ನಾವು ಕೇಳ್ಕೊತೀವಿ. ಆಲ್ರೆಡಿ ಒಂದು ಸಕ್ಸಸ್ ಹಂತದಲ್ಲಿ ಐತೆ. ಸೊ ಅವರು ಆ ವಿಚಾರಗಳನ್ನ ನಿಮ್ಮ ಮುಂದೆ ಮಾತಾಡಿದ್ದಾರೆ. ಸೊ ಈ ಥರದ ಸಮಸ್ಯೆಗಳು ನಿಮ್ಮಲ್ಲಿ ಇಲ್ಲ ನಿಮ್ಮ ಒಂದು ಸ್ನೇಹಿತರಲ್ಲಿ ನಿಮ್ಮ ಗಮನದಲ್ಲಿದ್ದಾಗ ಸೊ ಅಂಥ ಕುಟುಂಬಗಳನ್ನ ಮತ್ತೆ ಒಂದುಗೂಡಿಸುವಂಥ ಪ್ರಯತ್ನಗಳು ಮಾಡೋದಕ್ಕೆ ನೀವು ಕೈ ಜೋಡಿಸ್ಬೇಕು. ಸೊ ಆ ಥರದ ವಿಚಾರಗಳಲ್ಲಿ ಏನಾದರೂ ಸಹಾಯ ಬೇಕಾದರೆ ಗುರುವರನ್ನ ನೀವು ಸಂಪರ್ಕ ಮಾಡಿ ಅಂತ ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಗುರುವರ ಜೊತೆ ಮಾತಾಡ್ತೀವಿ. ನಮಸ್ಕಾರ.